ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಹಾಗೆಯೇ ನಮ್ಮ congress ಪಕ್ಷದ ನಾಯಕರಾದಂತಹ ಶ್ರೀಯುತ ರಾಹುಲ್ ಗಾಂಧಿಯವರ ಬಗ್ಗೆ ಉಡುಪಿಯ ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಒಂದು ಹೇಳಿಕೆಯನ್ನು ಟೀಕೆ ಮಾಡಿರುವಂಥದ್ದು ನಮಗೆ ತಿಳಿದು ಬಂತು. ಬಹುಶಃ ಈ ಧಾರ್ಮಿಕ ರಂಗದಲ್ಲಿ ಗುರುತಿಸಿದಂಥ ಸ್ವಾಮೀಜಿಗಳು ಈ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಬಹುಶಃ ಎಲ್ಲರೂ ಒಕ್ಕೊರಲಿನಿಂದ ಖಂಡಿಸಬೇಕಾಗಿರುವಂಥದ್ದು ಇವತ್ತು ಅಗತ್ಯ ಇದೆ. ರಾಹುಲ್ ಗಾಂಧಿಯವರು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಮಾತನಾಡಬೇಕಾದ್ರೆ ಹಲವಾರು ವಿಚಾರಗಳ ಬಗ್ಗೆ ಪ್ರಸ್ತಾವನೆ ಮಾಡಿದರು. ಇಂಥ ಸಮಯದಲ್ಲಿ ಅವರು ಹೇಳಬೇಕು ಅಂತಾದರೆ, ಈ BJPಯಲ್ಲಿರುವವರು ಮಾತ್ರ ಹಿಂದೂಗಳಲ್ಲ, ನಾವು ಬೇರೆಯವರು ಕೂಡ ಹಿಂದೂಗಳಿದ್ದಾರೆ. ಈ ಹಿಂದೂಗಳಂದರೆ BJPಯವರು, RSSನವರು ಮಾತ್ರ ಹಿಂದೂಗಳಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಖಂಡಿತವಾಗಲೂ ಹೌದು, ಯಾವತ್ತೂ ಕೂಡ ಹಿಂದೂ ಸಮಾಜವನ್ನು BJPಯವರಿಗೆ ಒತ್ತೆ ಇಟ್ಟಿಲ್ಲ. ಇಂಥ ವಿಚಾರದಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಸ್ವಾಮೀಜಿಯವರು ಇನ್ನೊಂದು ಮಾತು ಹೇಳ್ತಾರೆ. ಮೊನ್ನೆ ತಾನೇ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಈ ಬಡವರಿಗೆ ಆಸೆ ಆಮಿಷಗಳನ್ನು ಒಡ್ಡಿದ್ದರಿಂದ ನರೇಂದ್ರ ಮೋದಿಯವರ ನೇತೃತ್ವದ BJP ಪಕ್ಷಕ್ಕೆ ಅವರು ಎಕ್ಸ್ಪೆಕ್ಟ್ ಮಾಡಿದಷ್ಟು ಸೀಟು ಬರಲಿಲ್ಲ ಅನ್ನುವಂಥದ್ದು. ಸ್ವಾಮೀಜಿಯವರೇ, ನೀವು ರಾಜಕೀಯ ಹಸ್ತಕ್ಷೇಪ ಮಾಡದೆ ಈ ಸಮಾಜದಲ್ಲಿರುವಂತಹ ನಾವು ಏನು ಹೇಳ್ತೇವೆ, ನಿಮ್ಮ ರಾಜಕೀಯಗಳಿಗಿಂತ ರಾಜಕೀಯ ಈ ಸಾಮಾಜಿಕ ತಾರತಮ್ಯಗಳು ಏನಾಗ್ತಾ ಇದೆ ಈ ಹಿಂದೂ ಸಮಾಜದಲ್ಲಿ, ಅದರ ಬಗ್ಗೆ ಗಮನ ಹರಿಸಿ ಅಂತ ನಾನು ನಿಮಗೆ ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಸ್ವಾಮೀಜಿಗಳ ಬಗ್ಗೆ ಗೌರವ ಇದೆ, ಆದರೆ ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಸಾಮಾಜಿಕ ಧಾರ್ಮಿಕ ಕೆಲಸಗಳಿದೆ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ನನ್ನ ವಿಶೇಷವಾದಂಥ ಪ್ರಾರ್ಥನೆ. ನೀವು ಮತ್ತೆ ಮುಂದುವರೆದು ಹೇಳ್ತೀರಿ, ಇವತ್ತು ಆಸೆ ಆಮಿಷಗಳನ್ನು ಒಡ್ಡಿದವರು ಯಾರು ಅಂತ ಹೇಳಿದ್ದಕ್ಕೆ ನಾನು ನಿಮಗೊಂದು ಉತ್ತರಕ್ಕೆ ನಿಮ್ಮ ಹತ್ರನೇ ಪ್ರಶ್ನೆ ಕೇಳ್ತಾ ಇದ್ದೇನೆ. ಹಾಗಾದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರವಾಯಿತು. ರಾಮ ಮಂದಿರದ ಉದ್ಘಾಟನೆಯನ್ನು ಜನವರಿ 21ನೇ ತಾರೀಕಿಗೆ ಮಾಡಿದ್ರಿ. ಅದರ ನಂತರ ಏನಾಯಿತು ಅಂತ ಗೊತ್ತಿದೆ ನಿಮಗೆ. ಇವತ್ತು ಅಯೋಧ್ಯೆಯಲ್ಲಿ ನೀರು ಸೋರಿಕೆ ಆಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಬಂತು. ಇದಕ್ಕೆ ನೀವು ಸ್ಪಷ್ಟನೆ ಕೊಡ್ತೀರಿ. ಏನಂತ ಸ್ಪಷ್ಟನೆ ಕೊಡ್ತೀರಿ ಅಂತ ಹೇಳಿದರೆ, ಅದರ ಪ್ರಥಮ ಫಸ್ಟ್ ಫ್ಲೋರ್ನ ಕೆಲಸ ಇನ್ನೂ ಆಗಲಿಲ್ಲ. ಅದು ಫಸ್ಟ್ ಫ್ಲೋರ್ನ ಕೆಲಸ ಆದ ನಂತರ ಅದೆಲ್ಲ ಸರಿ ಹೋಗುತ್ತೆ. ಅದು ಕೆಲಸಕ್ಕೆ ಇನ್ನೂ ಕೂಡ 1 ವರ್ಷ ಸಮಯಾವಕಾಶ ಬೇಕು ಅಂತ ನೀವು ಹೇಳಿದ್ದೀರಿ. ನೀವು ಈ ಅಯೋಧ್ಯೆ ರಾಮ ಮಂದಿರದ ವಿಶ್ವಸ್ತ ಮಂಡಳಿ ಅಂತ ಏನಿದೆ ಇದರ ಒಬ್ಬ ಸದಸ್ಯರು ಕೂಡ ಹೌದು. ಹಾಗಿರ್ಬೇಕಾದ್ರೆ ಈ ಅಯೋಧ್ಯೆ ರಾಮ ಮಂದಿರದ ನಮ್ಮೆಲ್ಲರ ಗೌರವದ ಒಂದು ಪ್ರತೀಕ ಕೂಡ ಹೌದು. ಈ ರಾಮ ಮಂದಿರದ ಕೆಲಸ ತರಾತುರಿಯಲ್ಲಿ ಈ ಚುನಾವಣೆಯ ಸಮಯದಲ್ಲೇ ಉದ್ಘಾಟನೆ ಮಾಡಿರುವಂಥದ್ದು ಎಷ್ಟು ಸರಿ? ಕೆಲಸ ಆಗದೆ ಇದು ನಿಮ್ಮ ರಾಜಕೀಯ ಆಮಿಷ ಅಲ್ವಾ? ಇದರ ಬಗ್ಗೆ ನೀವು ಯಾಕೆ ಮಾತಾಡ್ತಿಲ್ಲ ಅನ್ನುವಂಥದ್ದು ಇದರ ಬಗ್ಗೆ ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಹಾಗೆ ರಾಹುಲ್ ಗಾಂಧಿಯವರು ಪಾರ್ಲಿಮೆಂಟ್ನಲ್ಲಿ ಮೊನ್ನೆ ಹಲವಾರು ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದರು. ಬಹುಶಃ ಭಾರತದ ಪ್ರಜೆಯಾಗಿ ನಮಗೆಲ್ರಿಗೂ ಹೆಮ್ಮೆ ಆಗಬೇಕು. ಯಾಕೆ ಅಂತ ಹೇಳಿದರೆ ಈ ಒಂದು ದೇಶದಲ್ಲಿ ಏನೆಲ್ಲ ನಡೀತಾ ಇದೆ, ಇದರ ಬಗ್ಗೆ ಸರ್ಕಾರ ಯಾವ ರೀತಿ ಕಾರ್ಯಪ್ರವೃತ್ತ ಆಗಿದೆ ಇದನ್ನು ಸರಿಪಡಿಸುವಲ್ಲಿ ಅನ್ನೋದರ ಬಗ್ಗೆ ಅವರು ವಿಚಾರಗಳನ್ನು ಎತ್ತಿದ್ರು. ಇವತ್ತು ನೀಟ್ ಹಗರಣಗಳಾಗಿರ್ಬೋದು, ಮಣಿಪುರ ಘಟನೆಗಳಾಗಿರ್ಬೋದು, ಇದನ್ನು ನೀವು ಯಾರಾದರೂ ನೇರವಾಗಿ ಹೇಳಿಬಿಡಿ, ನಾವು ಇದನ್ನು ಸಮರ್ಥಿಸಿಕೊಳ್ತೇವೆ ಅಂತ. ಅದು ಬಿಟ್ಟು ಇದರ ಬಗ್ಗೆ ಯಾರೂ ಕೂಡ ತುಟಿ ಪಿಟಿಕ್ ಅನ್ನೋದೇನೆ ನೀವು ರಾಹುಲ್ ಗಾಂಧಿ ಅವರು ಮಾತಾಡಿದ್ದು ತಪ್ಪು ಅಂತ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ರಾಹುಲ್ ಗಾಂಧಿ ಅವರು ಇವತ್ತು ಎತ್ತಿದಂಥ ವಿಚಾರ ಇವತ್ತು ಬಹುಶಃ BJP ಆಗಿರ್ಬೋದು, ಆ BJPಯ ಬೇರೆ ಬೇರೆ ಘಟಕಗಳಿದೆ. ನಾವು ಇವತ್ತು ABVP ಅಂತ ಹೇಳ್ತೇವೆ. ಈ ನೀಟ್ ಅನ್ನುವಂಥ ಒಂದು ಎಕ್ಸಾಮಿನೇಷನ್, NET ಪರೀಕ್ಷೆಗಳನ್ನು ನಡೆಯುತ್ತೆ. ಈ ಪರೀಕ್ಷೆಯಲ್ಲಿ ಆದಂಥ ಸೋರಿಕೆ ನಾವು ಇದನ್ನು ಮೊದಲೇ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದು. ಇದರ ಬಗ್ಗೆ ನೀವು ಯಾವುದಾದ್ರೂ ಒಂದು ರೀತಿಯ ಉತ್ತರ, ಇದು ಯಾಕೆ ಈ ರೀತಿ ಆಯಿತು ಅನ್ನೋದ್ರ ಬಗ್ಗೆ ಎಲ್ಲಿಯೂ ಕೂಡ ಮಾತನಾಡಲಿಲ್ಲ. ಇದರಿಂದ ಗೊತ್ತಾಗುತ್ತೆ ನಿಮಗೆ ಬಡವರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನುವಂಥದ್ದು. Karnataka ದಲ್ಲಿ CET ಎಕ್ಸಾಮನ್ನು ನಮ್ಮ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರ ಒಂದು ಸರ್ಕಾರ ಇದ್ದಾಗ ಇದನ್ನು ಮಾಡಿದ್ರು. ಯಾವ ಉದ್ದೇಶದಿಂದ ಮಾಡಿದ್ರು? ಒಂದು ಸಮಯ ಇತ್ತು, ಈ ಒಂದು ಮನೆಯಲ್ಲಿ ವೈದ್ಯರು ಇಂಜಿನಿಯರ್ಗಳಾಗಬೇಕು ಅಂತ ಇದ್ರೆ ಅದು ಶ್ರೀಮಂತರ ಮಕ್ಕಳಿಗೆ ಮಾತ್ರ ಸಾಧ್ಯ ಆಗ್ತಿತ್ತು. ಇದು ಪ್ರತಿಯೊಂದು ಬಡವರ ಮಕ್ಕಳಿಗೂ ಕೂಡ ಸಾಧ್ಯ ಆಗಬೇಕನ್ನುವ ನಿಟ್ಟಿನಲ್ಲಿ ಈ CET ಅನ್ನು ಮಾಡಿರುವಂಥದ್ದು. ಇದರಿಂದ ಇವತ್ತು ಎಷ್ಟೋ ಮನೆಯ ಬಡ ಮಕ್ಕಳ, ಬಡ ಮನೆಯವರ ಮಕ್ಕಳು ಇವತ್ತು ಇಂಜಿನಿಯರಿಂಗ್ ಡಾಕ್ಟರ್ಸ್ಗಳಾಗಿದ್ದಾರೆ. ಈ ದೇಶಕ್ಕೆ ಅವ್ರದ್ದೇ ಆದ ರೀತಿಯಲ್ಲಿ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇಂಥ ಸಮಯದಲ್ಲಿ ನೀವು ನೀಟನ್ನು ಮಾಡಿ ಇದರಲ್ಲಿ ಈ ತಾರತಮ್ಯ ಮಾಡುವಂಥದ್ದು, ಈ ಮಕ್ಕಳಿಗೆ ಆ ಕ್ವಶನ್ ಪೇಪರನ್ನು ಮೊದಲೇ ಕೊಟ್ಟು ಸೋರಿಕೆ ಮಾಡಿ ಇವತ್ತು ಆ ಬಡವರ ಮಕ್ಕಳಿಗೆ ಅನ್ಯಾಯವಾಗಿರುವಂಥದ್ದನ್ನು ಒಂದು ನಿಮಗೆ ಪ್ರಶ್ನಿಸುವಂಥ ನಿಮ್ಮ ಪಕ್ಷದ ವಿದ್ಯಾರ್ಥಿ ಘಟಕಕ್ಕೆ ಕೂಡ ಯಾವತ್ತೂ ಕೂಡ ಮನಸ್ಸಾಗಿಲ್ಲ ಅನ್ನುವಂಥದ್ದು. ಇವತ್ತು BJP ಅಂದರೆ ನೀವು ಯಾವ ರೀತಿಯ ಒಂದು ಚಿತ್ರಣವನ್ನು ಜನಗಳ ಮುಂದೆ ಇಡ್ತಿದ್ದೀರಿ ಅಂತ ಹೇಳಿದ್ರೆ, BJP ಅಂದರೆ ಹಿಂದೂ ಸಮಾಜ ಅನ್ನುವಂಥದ್ದನ್ನು.
ಇವತ್ತು ನಾನೇ ಹೇಳ್ತೇನೆ, Mangalore ಲೋಕಸಭಾ ಚುನಾವಣೆಯಲ್ಲಿ ನಾನು ಇಲ್ಲಿ ಸ್ಪರ್ಧಿಯಾಗಿದ್ದೆ. ನನಗೆ ಕೂಡ ಸುಮಾರು 6,15,000 ಮತಗಳೊಂದಿಗೆ ಸಿಕ್ಕಿದೆ. 6,14,952, 54 ಮತಗಳು ನನಗೆ ಸಿಕ್ಕಿದೆ. ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೇನೆ, ನನಗೆ ಸಿಕ್ಕಿದ ಮತಗಳಲ್ಲಿ ಸುಮಾರು 3 ಲಕ್ಷಕ್ಕಿಂತಲೂ ಮಿಕ್ಕಿ ಹಿಂದೂಗಳ ಮತಗಳು ನನಗೆ ಬಿದ್ದಿದೆ ಅನ್ನುವಂಥದ್ದು ವಿಚಾರ. ಇದು ನಾವು ಹಿಂದೂಗಳಲ್ವಾ? ನೀವು ಹಿಂದೂಗಳನ್ನು ನಿಮ್ಮ BJP ಪಕ್ಷಕ್ಕೆ ಗುತ್ತಿಗೆ ಕೊಟ್ಟವರ ರೀತಿಯಲ್ಲಿ ನೀವು ಮಾತಾಡ್ತಿದ್ದೀರಲ್ಲ. ಅದು ಬಿಟ್ಟು ಜನರ ಏನು ನೈಜ ಸಮಸ್ಯೆಗಳಿದೆ ಇದಕ್ಕೆ ಸ್ಪಂದಿಸುವಂತ ಕೆಲಸವನ್ನು ಮಾಡುವುದನ್ನು ಬಿಟ್ಟು ಯಾರು ವಿಚಾರಗಳನ್ನು ಜನರ ಮುಂದಿಡ್ಲಿಕ್ಕೆ, ಸರ್ಕಾರವನ್ನು ಎಚ್ಚೆತ್ತುಕೊಳ್ಳಿಕ್ಕೆ ಯಾರು ಮಾತಾಡ್ತಿದ್ದಾರೆ ಅವರನ್ನೇ ದಮನಿಸುವಂತಹ ಒಂದು ಏನು ನಿಮ್ಮ ಆಡಳಿತ ನೀತಿ ಇದೆಯಲ್ಲ, ಇದನ್ನು ಖಂಡಿತವಾಗ್ಲೂ ನಾವು ಉಗ್ರವಾಗಿ ಖಂಡಿಸ್ತಿದ್ದೇವೆ. ಇನ್ನು ಮುಂದಾದರೂ ಕೂಡ ಪ್ರತಿಪಕ್ಷಗಳು, ಒಂದು ಸರ್ಕಾರ ಒಳ್ಳೆಯ ರೀತಿಯಲ್ಲಿ, ಒಂದು ದೇಶ ಒಳ್ಳೆಯ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡಿಬೇಕು ಅಂತಂದ್ರೆ ವಿರೋಧ ಪಕ್ಷಗಳು ಕೂಡ ಪಾತ್ರ ಬಹಳಷ್ಟು ಹಿರಿದಾಗಿದೆ. ಅದನ್ನು ಅತ್ಯಂತ ಜವಾಬ್ದಾರಿಯಿಂದ ನಮ್ಮ ನಾಯಕರಾದಂಥ ಒಬ್ಬ ರಾಹುಲ್ ಗಾಂಧಿ ಅವರು ಇವತ್ತು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ಈ ಹಿಂದೆ ಈ ವಿರೋಧ ಪಕ್ಷಗಳನ್ನು ಕಳೆದ 10 ವರ್ಷಗಳಿಂದ ದಮನಿಸುವಂತ ಕೆಲಸವನ್ನು ಮಾಡಿದ್ರಿ, ಆದ್ರೆ ಜನಗಳಿಗೆ ತಿಳಿತಾ ಬಂತು. ಈ ಬಾರಿ ನಿಮಗೆ ಸರಿಯಾದ ಒಂದು ಪಾಠವನ್ನು ಜನರು ಕಲಿಸಿದ್ದಾರೆ. ಅದರಿಂದ ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಂಡು ಇವತ್ತು ಏನು ರಾಹುಲ್ ಗಾಂಧಿಯವರು ವಿಚಾರಗಳನ್ನು ತೆಗಿತಾ ಇದ್ದಾರೆ, ಇದು ಎಲ್ಲದೂ ಕೂಡ ಈ ದೇಶದ ಸಮಸ್ಯೆಗಳು, ಇದರ ಬಗ್ಗೆ ಒಳ್ಳೆಯ ರೀತಿಯ ಉತ್ತರಗಳನ್ನು ಕೊಡ್ಲಿಕ್ಕೆ ನೀವು ಪ್ರಯತ್ನ ಪಡಬೇಕೇ ಹೊರತು ಅವರು ಮಾತಾಡಿದ್ದೇ ಸರಿಯಲ್ಲ, ಅದನ್ನು ತಿರುಚಿ ಬೇರೆ ರೀತಿಯ ಉತ್ತರಗಳನ್ನು ನೀವು ನೀಡ್ತಿರುವಂಥದ್ದು ಯಾವತ್ತೂ ಕೂಡ ಯಾರು ಕೂಡ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.